ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ನಮ್ಮ ಜೊತೆ ಇವತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಅವರು ಇರುವಂಥದ್ದು. ಕನ್ನಡ ಸಂಬಂಧಪಟ್ಟಂತೆ ಒಂದಷ್ಟು ಮಹತ್ವದ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇರುವಂಥ ಕನ್ನಡ ವಿಚಾರ ಸಂಬಂಧಪಟ್ಟಂತೆ high court ನಲ್ಲಿ ವಕೀಲರಿಗೆ ಇದೇ ಮೊದಲ ಬಾರಿಗೆ ಏನು ವಕೀಲರಿಗೆ ಕನ್ನಡ ಕಲಿಸುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿರುವಂಥದ್ದು. ಇತ್ತೀಚೆಗೆ ಮದರಸಗಳಲ್ಲೂ ಕೂಡ ಕನ್ನಡ ಕಲಿಸುವಂಥ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರುವಂಥದ್ದು. ಇದ್ರ ಬಗ್ಗೆ ನಮ್ಮ ಜೊತೆ ಅವರೇ ಮಾತಾಡ್ತಾರೆ, ಪುರುಷೋತ್ತಮ್ ಬಿಳಿಮಲೆ ಅವರು. ಸರ್, ಈಗೇನು ಹೊಸ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಏನು ಸರ್?
ಅದೇ ಕನ್ನಡವನ್ನು ನಾವು ಕನ್ನಡ ಬಾರದವರಿಗೆ ಕರ್ನಾಟಕದಲ್ಲಿ ಬಹಳ ವರ್ಷಗಳಿಂದ ನೆಲೆ ನಿಂತು ಇನ್ನು ಬಹಳ ವರ್ಷ ಇಲ್ಲಿಯೇ ನೆಲೆ ನಿ ನೆಲೆ ನಿಲ್ಲಬೇಕು ಅಂತ ಆಶೆ ಮಾಡುವ ಜನವರ್ಗ ತುಂಬ ದೊಡ್ಡದಿದೆ. ಅವರಿಗೆ ಮೂಲ ಒಂದು ಪ್ರಾಥಮಿಕ ಕನ್ನಡವನ್ನು ಹೇಳಿಕೊಡುವ ಕೆಲಸವನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ತುಂಬ ವ್ಯಾಪಕವಾಗಿ ಮಾಡ್ತಾ ಇದೆ. ತಮಗೆ ಗೊತ್ತಿರುವ ಹಾಗೆಯೇ ಕಳೆದ ಕಳೆದ ವಾರ ನಾವು ಸುಮಾರು ನೂರ ಎಂಬತ್ತು ಮದ್ರಾಸಗಳಲ್ಲಿ ಕನ್ನಡ ಕಲಿಕಾ ಕೇಂದ್ರಗಳನ್ನು ಆರಂಭ ಮಾಡಿದ್ದೇವೆ. ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತ ಇಲಾಖೆಯು ಇದನ್ನು ಎರಡು ಸಾವಿರ ಮದ್ರಾಸಗಳಿಗೆ ವಿಸ್ತರಿಸ್ತದೆ, ವಿಸ್ತರಿಸಲಿಕ್ಕೆ ಬೇಕಾದಂಥ ಕೆಲಸ ಈಗ ಮಾಡ್ತಾ ಇದೆ. ರಾಜ್ಯ high court ನಲ್ಲಿ ನಮಗೆ ಸುಮಾರು ಅರುವತ್ತು ಜನ ವಕೀಲರು, ಅವರು ಕರ್ನಾಟಕದವರಲ್ಲ. ಅದರಲ್ಲಿ ಹಿಂದಿ ಮಾತಾಡೋರಿದ್ದಾರೆ, ತೆಲುಗು ಮಾತಾಡೋರಿದ್ದಾರೆ, ತಮಿಳು ಮಾತಾಡೋರಿದ್ದಾರೆ, ಮಲಯಾಳ ಮಾತಾಡೋರಿದ್ದಾರೆ. ಇಷ್ಟು ಈ ನಾಲ್ಕು ಭಾಷೆಯ ವಕೀಲರು high court ಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಕನ್ನಡ ಗೊತ್ತಿಲ್ಲ. ಆದ್ದರಿಂದ ಅವರು ನಮ್ಮನ್ನು ಏನು ಕೇಳಿ ಅಂದರೆ ಅಲ್ಲೊಂದು ಕರ್ನಾಟಕ ಸಂಘ ಇದೆ, ಅದರ ಮೂಲಕ ನಮಗೆ ಏನು ಹೇಳಿದ್ರು ಅಂದರೆ ನಮಗೆ ಕನ್ನಡವನ್ನು ನೀವು ಹೇಳಿಕೊಡಿ ಅಂತ. ನಾವು ಅದಕ್ಕೆ ಒಪ್ಪಿಕೊಂಡು ಒಬ್ಬರು ಅಧ್ಯಾಪಕರನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ ಅವರಿಗೆ ಕೊಡ್ತೇವೆ. ಅಂದರೆ ನಮ್ಮಲ್ಲಿ ತರಬೇತು ಹೊಂದಿದ ಅಧ್ಯಾಪಕ, ತರಬೇತು ಹೊಂದಿದ ಅಧ್ಯಾಪಕ. ಹಾಗಾಗಿ ಇವತ್ತು ಮಧ್ಯಾಹ್ನ ಉಚ್ಚತಮ ನ್ಯಾಯಾಲಯದ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ವಕೀಲರ ಸಂಘದ ಅಧ್ಯಕ್ಷರು ಕೂಡ ಇರ್ತಾರೆ. ಅವರ ಮುಂದಾಳತ್ವದಲ್ಲಿ ಇವತ್ತು ಮಧ್ಯಾಹ್ನ ಒಂದೂವರೆ ಗಂಟೆಗೆ high court ನಲ್ಲಿ ಕನ್ನಡ ಕಲಿಕಾ ಕೇಂದ್ರ ಆರಂಭ ಆಗ್ತದೆ. ಅರವತ್ತು ಜನ ವಕೀಲರುಗಳು ಕನ್ನಡ ಕಲೀಲಿಕ್ಕೆ ಸಿದ್ಧ ಆಗಿದ್ದಾರೆ. ಈ ನೋಂದಾಯಿಸ್ಕೊಂಡಿದ್ದಾರೆ, ಕನ್ನಡ ಕಲಿತೀವಿ ಅಂತ ನೋಂದಾಯಿಸ್ಕೊಂಡಿದ್ದಾರೆ.
ಅಂದ್ರೆ ಅವರು ಅರವತ್ತು ಜನ ವಕೀಲರು ನೋಂದಾಯಿಸ್ಕೊಂಡಿದ್ದಾರೆ, ನಾವು ಕನ್ನಡ ಕಲಿತೇವೆ
ಇದು ಮೂರು ತಿಂಗಳ ಒಂದು ಅವಧಿಯ ಒಂದು ಕಾರ್ಯಕ್ರಮ, ಒಟ್ಟು ಮೂವತ್ತಾರು ಗಂಟೆಗಳದು. ಇದರಲ್ಲಿ ನಾವು ಕನ್ನಡದ ಭಾಳ ಆಳವಾದ ಪರಿಚಯವನ್ನೇನು ಮಾಡೋಕ್ಕೆ ಹೋಗಲ್ಲ, ಆದರೆ ಮಾತನಾಡಲಿಕ್ಕೆ ಬೇಕಾದಷ್ಟು. ತರಕಾರಿ ಅಂಗಡಿಗೆ ಹೋದರೆ, ಮೆಟ್ರೋಕ್ಕೆ ಹೋದರೆ, ರಿಕ್ಷಾದವನ ಹತ್ರ ಅಥವಾ ವಿಧಾನಸಭೆಗೆ ಬಂದರೆ ತಾವು ಹೇಗಿದ್ದೀರಿ, ನಮಸ್ಕಾರ, ಆಮೇಲೆ ನಾಳೆ ಬರ್ತೀರಾ, ನಿನ್ನೆ
ಅಥವಾ ಕಕ್ಷಿ ಕೊನೆ ಅಂದ್ರೆ ಕಕ್ಷಿದಾರರ ಹತ್ರ ಮಾತಾಡೋಕೆ ಕೂಡ, ಸಂವಹನ ಮಾಡೋಕೆ ಕೂಡ ಅಷ್ಟು ಬೇಕಾಗುತ್ತಂತ.
ನೋಡಿ. ಕಕ್ಷಿದಾರರು ಇವತ್ತು ನ್ಯಾಯಾಲಯದಲ್ಲಿ ಕನ್ನಡ ಅನುಷ್ಠಾನಕ್ಕೆ ಬರಬೇಕಾದ್ದು ಬಹಳ ಅಗತ್ಯ. ಯಾಕೆಂತಂದರೆ ಈಗ ನಾನು ಒಬ್ಬ ಕಕ್ಷಿದಾರ ಅಂತ ಇಟ್ಟುಕೊಳ್ಳಿ, ನನ್ನ ಪರವಾಗಿ ವಕೀಲರು ಬೇರೆ ಭಾಷೆಯಲ್ಲಿ ಮಾತಾಡಿದರೆ ನನ್ನ ಪರವಾಗಿ ಮಾತಾಡ್ತಿದ್ದಾರೋ ವಿರೋಧವಾಗಿ ಮಾತಾಡ್ತಿದ್ದಾರೆ ಅಂತ ನನಗೆ ಗೊತ್ತೇ ಆಗೋದಿಲ್ಲ. ಅದು ಆ ಏನು ಗೊತ್ತಾಗೋದಿಲ್ಲ.
ಹೌದು, ಪಾಪ ಹಳ್ಳಿ ಕಡೆಯಿಂದ ಬಂದಿರ್ತಾರೆ ಜನರೆಲ್ಲ, ಗೊತ್ತಿರಲ್ಲ.
ಆದ್ದರಿಂದ ನಾವು ಮೂಲತಃ ಮೂಲಭೂತವಾಗಿ ಕನ್ನಡವನ್ನು ಅಂದರೆ ನೋಡಿ, ಪ್ರಭುತ್ವ ಇದೆಯಲ್ಲ, ಪ್ರಭುತ್ವ ಜನಗಳಿಗೆ ಅರ್ಥವಾಗುವ ಭಾಷೆಯಲ್ಲಿ ಮಾತಾಡಬೇಕು. ಈಗ ನ್ಯಾಯಾಲಯ ಎಂಬುದು ನಮ್ಮ ಭಾಳ ಮುಖ್ಯವಾದ ಘಟಕಗಳಲ್ಲಿ ಒಂದು. ಅಲ್ಲಿ ಕನ್ನಡ ಇಲ್ಲದೇ ಇದ್ದರೆ ಅಲ್ಲಿಗೆ ನಾನು ಹೋದರೆ ನನಗೆ ಏನು ಗೊತ್ತಾಗಲ್ಲ ನನಗೆ. ಆದ್ದರಿಂದ ಮತ್ತು ಈ ನ್ಯಾಯಾಲಯದ ಪರಿಭಾಷೆಗಳು ಕೂಡ ನಮಗೆ ಎಷ್ಟೋ ಬಾರಿ ಅರ್ಥ ಆಗಲ್ಲ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಕನ್ನಡ ಕಲಿಕಾ ಕೇಂದ್ರ ನ್ಯಾಯಾಲಯದಲ್ಲಿ ಬಳಸುವ ಪದಗಳನ್ನೇ ಬಳಸಿಕೊಂಡು ಹೇಳಿಕೊಡ್ತೀವಿ ನಾವು. ಈಗ ವಾಕ್ಯ ವಕೀಲ ಅಂತ ಹೇಳ್ತೀವಿ ನಾವು, ಬೇರೆ ಯಾವುದೋ ಪದಗಳನ್ನು ಹೇಳಲ್ಲ. ಸೊ ಅಲ್ಲಿ ವಕೀಲರು ಬಳಸುವ ಪದಗಳೇನಿದೆ ಆ ಪದಗಳನ್ನು ಪಟ್ಟಿ ಮಾಡಿ, ಆ ಪದಗಳಲ್ಲಿ ಸರ್ವನಾಮ ನಾಮ ಪದಗಳನ್ನೆಲ್ಲ ಪಟ್ಟಿ ಮಾಡಿ ಅದನ್ನು ಹೇಳಿಕೊಡುವ ಒಂದು ಕೆಲಸವನ್ನು ನಾವು ತಯಾರು ಮಾಡಿದ್ದೇವೆ. ಪಠ್ಯಪುಸ್ತಕ ಇವತ್ತು ಒಂದೂವರೆಗೆ ಆರಂಭ ಆಗುತ್ತೆ.
ಇದೇ ಮೊದಲ ಬಾರಿಗೆ ಸರ್ high court ನಲ್ಲಿ ಈ ರೀತಿ ಕನ್ನಡ ಕಲಿಕೆ ಆರಂಭ ಆಗ್ತಾ ಇರ್ತದೆ ವಕೀಲರಿಗೆ.
ಹೌದು ಹೌದು ಹೌದು, ಮೊದಲ ಬಾರಿಗೆ ರಾಜ್ಯ high court ಲ್ಲಿ ವಕೀಲರಿಗೆ ಕನ್ನಡ ಕಲಿಕಾ ಕೇಂದ್ರವನ್ನು ನಾವು ಮೊದಲ ಬಾರಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ ಶುರು ಮಾಡಿದ್ದೇವೆ.
ಈಗ ನಿಮಗೆ ಬಂದ ಮಾಹಿತಿ ಪ್ರಕಾರ ಅರವತ್ತು ಜನ ಮಾತ್ರ ನೋಂದಾಯಿಸಿಕೊಂಡಿರುವಂಥದ್ದು ಕನ್ನಡ ಕಲಿಕೆ, ಅದು ಬೇರೆ ಬೇರೆಯವರು ಇದ್ದಾರೆ ಕನ್ನಡ ಬರ್ದ
ಇಲ್ಲ, ಅಲ್ಲಿ ಜನ ತುಂಬ ಇದ್ದಾರೆ ಅಷ್ಟು. ಹೌದು, ಕನ್ನಡ ಬಾರದವರ ಸಂಖ್ಯೆ ಭಾಳ ಇರ್ಬೋದು. ಆದರೆ ಅರವತ್ತು ಜನ, ಈಗ ಅಲ್ಲೊಂದು ಕನ್ನಡ ಸಂಘ ಇದೆ, ಅವರು ಏನು ಮಾಡಿದರು ಅಂದರೆ ಕನ್ನಡ ಕಲಿಕಾ ಕೇಂದ್ರವನ್ನು ಪ್ರಾಧಿಕಾರದೊಂದಿಗೆ ಶುರು ಮಾಡ್ತೇವೆ, ಯಾರು ನೋಂದಾಯಿಸಿಕೊಳ್ಳಿ ಅಂತ ಅರವತ್ತು ಜನ ನೋಂದಾಯಿಸಿಕೊಂಡಿದ್ದಾರೆ. ಈ ಪ್ರೋಗ್ರಾಮ್ ಯಶಸ್ವಿ ಆದರೆ, ಅಂದರೆ ಈಗ ನಾವು ಹೇಳಿಕೊಡೋದು ಕೂಡ ಹೇಗೆ, ಯಾರು ಹೇಳಿಕೊಡ್ತಾರೆ, ಇದೆಲ್ಲ ಮುಖ್ಯ ಆಗ್ತದೆ. ಇದು ಯಶಸ್ವಿ ಆದರೆ ಮುಂದಿನ ದಿನಗಳಲ್ಲಿ ಉಳಿದವರು ಕೂಡ ಬರ್ತಾರೆ.
ಬರ್ದು.
ಅವರು ಬರುವ ಹಾಗೆ ಪಾಠ ಮಾಡುವ ಜವಾಬ್ದಾರಿ ನಮ್ಮದು.
ಓಕೆ, ಸೊ ಇತ್ತೀಚೆಗೆ ಮದರಸಗಳಲ್ಲಿ ನೀವು ಕನ್ನಡ ಕಲಿಕೆ ಸಂಬಂಧಪಟ್ಟಂತೆ ಎಷ್ಟು ಸ್ಟೂಡೆಂಟ್ಸ್ ಅದರಲ್ಲಿ ಭಾಗವಹಿಸಿದ್ರು ಮತ್ತೆ ಯಾವ ರೀತಿ ಇತ್ತು ಸರ್?
ಅದರ ಒಟ್ಟು ಸಂಖ್ಯೆ ನನಗೆ ಸಿಗಲಿಲ್ಲ, ಆದರೆ ಮದರಸಗಳು ಸಂಖ್ಯೆ ಇದೆ ನಮ್ಮ ಹತ್ರ. ವಕ್ಫ್ ಬೋರ್ಡ್ನ ಅಂಡರ್ಲಿ ಬರುವ ನಮ್ಮ ಜಮೀರ್ ಸಾಹೇಬರು ಅದರ ಮಂತ್ರಿಗಳು, ಹಾಗಾಗಿ ಆ ಕೆಲಸ ಚೆನ್ನಾಗಿ ನಡೀತದೆ. ಈಗ ನೂರ ಎಂಬತ್ತು ಮದರಸಗಳಲ್ಲಿ ಕನ್ನಡ ಕಲಿಕಾ ಕೇಂದ್ರವನ್ನು ನಾವು ಆರಂಭ ಮಾಡಿದ್ದೇವೆ. ಒಂದೊಂದು ಮದರಸಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳು ಕನ್ನಡ ಕಲಿತಾರೆ ಎಂಬುದು ಲೆಕ್ಕ ನಮಗೆ ಇನ್ನೂ ಸಿಗಬೇಕಷ್ಟೇ. ಆದರೆ ಮೌಲ್ಯಗಳು ಅಂತ ಹೇಳ್ತೀವಲ್ಲ, ಮದರಸದಲ್ಲಿ ಪಾಠ ಮಾಡುವ ಮೌಲ್ಯಗಳು, ಅವರು ಕನ್ನಡ ಕಲ್ತ್ ಕಲಿ ನಾವು ಅವ್ರಿಗೆ ಕನ್ನಡ ಹೇಳಿಕೊಟ್ಟಿರೋದು. ಅನೇಕರಿಗೆ ಕನ್ನಡ ಬರುತ್ತೆ, ಕೆಲವರಿಗೆ ಕನ್ನಡ ಹೇಳಿಕೊಡ್ಬೇಕು. ಅವರು ಬಹುಶಃ ಅಲ್ಲಿ ಮದ್ರಾಸದಲ್ಲಿ ಒಂದು ಸರಾಸರಿ ಹದಿನೈದು ಮಕ್ಕಳು ಅಂತ ಇಟ್ಟುಕೊಳ್ಳಿ, ಇಪ್ಪತ್ತು ಮಕ್ಕಳು ಅಂತ ಇಟ್ಟುಕೊಳ್ಳಿ. ಇಪ್ಪತ್ತು ಮಕ್ಕಳು ಅಂತ ಇಟ್ಟುಕೊಂಡ್ರೆ ನೀವು ಇಪ್ಪತ್ತು ಇಂಟು ಎರಡು ಸಾವಿರ ಅಷ್ಟು ವಿದ್ಯಾರ್ಥಿಗಳು ಕನ್ನಡ ಕಲಿತಾರೆ.
ಮತ್ತೆ ನೀವು ಕಾರ್ಯಕ್ರಮದಲ್ಲಿ ಒಂದು ಮಾತನ್ನ ಹೇಳಿದ್ರೆ, ಒಂದು ಬೇಡಿಕೆ ಅಥವಾ ಒಂದು ಮನವಿ ಒಂದು ಮಾತನ್ನ ಹೇಳಿದ್ರೆ, ಆ ಎಜುಕೇಶನ್ ಅಲ್ಲಿ ಮದ್ರಾಸಗಳ ಎಜುಕೇಶನ್ ಅನ್ನ ನೀವು ಅಥವಾ ಬೇರೆ ವ್ಯಾಪ್ತಿಗೆ ತರಬೇಕು ಅನ್ನೋದು ಏನು ಪ್ರಸ್ತಾಪ ಮಾಡಿರಿ ಹೌದು ಸರ್?
ಹೌದೌದು, ಅದು ಎರಡು ಸಾವಿರದ ಹನ್ನೊಂದನೇ ಇಸ್ವಿಲಿ ಆಗ ಭಾರತದ ಪ್ರಧಾನಮಂತ್ರಿಯಾಗಿದ್ದಂಥ ಮನಮೋಹನ್ ಸಿಂಗ್ ಅವರು ಒಂದು ಸಭೆ ಕರೆದರು. ನಾನು ಆವಾಗ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ ಕೆಲಸ, ಅಮೆರಿಕನ್ ಇನ್ಸ್ಟಿಟ್ಯೂಟಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸಭೆಗೆ ಹೋಗಿದ್ದೆ ನಾನು. ಆವಾಗ ನಾನು ಏನು ಸಜೆಷನ್ ಕೊಟ್ಟೆ ಅಂದರೆ, ನಾವು ಮದ್ರಸಾ ಎಜುಕೇಷವನ್ನು ಆಧುನಿಕಗೊಳಿಸ್ಬೇಕು, ಅತ್ಯಾಧುನಿಕಗೊಳಿಸಬೇಕು. ಈಗ ಅವರು ಅವರಿಗೆ ಹೇಳಿಕೊಡೋದನ್ನು ಧಾರ್ಮಿಕ ಎಜುಕೇಷನನ್ನು ಹೇಳಿಕೊಡಲಿ, ಅದವರ ಹಕ್ಕು, ನಾವು ಅದನ್ನು ಕರ್ಬ್ ಮಾಡಲ್ಲ. ಆದರೆ ಮದ್ರಸದಲ್ಲಿ ಓದುವ ಮಕ್ಕಳಿಗೆ ಸಮಾಜಶಾಸ್ತ್ರ ಓದಬೇಕು, ಅವರು ಸ್ಥಳೀಯ ಭಾಷೆ, ಈಗ ಕನ್ನಡ ಅಂತಿದ್ದರೆ ಕನ್ನಡದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕು, ರಾಜಕೀಯ ಶಾಸ್ತ್ರವನ್ನು ಹೇಳಿಕೊಡ್ಬೇಕು. ಹಾಗೆ ಅವರಿಗೆ ತನ್ನ ಸುತ್ತಲಿನ ಸಮಾಜದಲ್ಲಿ ಏನು ನಡೀತದೆ ಎಂಬುದು ಅಲ್ಲಿ ಸಿಗುವ ಎಜುಕೇಷನ್ನ ಮೂಲಕ ಹೋದಾಗ ಮಕ್ಕಳ ಮನೋವಿಕಾಸ ಇದೆಯಲ್ಲ, ಅದು ತುಂಬ ವಿಸ್ತಾರವಾಗ್ತದೆ ಎಂಬುದನ್ನು ನಾವು ಮನಮೋಹನ್ ಸಿಂಗ್ಗೆ ಕನ್ವಿನ್ಸ್ ಮಾಡಿದ್ವಿ. ಮನಮೋಹನ್ ಸಿಂಗ್ ಅವರು ಆ ವರ್ಷ ಎರಡು ಸಾವಿರದ ಹನ್ನೊಂದರಲ್ಲಿ ಎಂಟುನೂರು ಕೋಟಿ ರೂಪಾಯಿ ಮದ್ರಾಸದ ಆಧುನೀಕರಣಕ್ಕೆ ಇಟ್ಟರು. ಇಟ್ಟು ಉತ್ತರ ಭಾರತದ ಅನೇಕ ಮದ್ರಾಸಗಳಲ್ಲಿ ಆಧುನಿಕ ಎಜುಕೇಷನನ್ನು ಇಂಟ್ರೊಡ್ಯೂಸ್ ಮಾಡಿದರು. ದಕ್ಷಿಣಕ್ಕೆ ಇನ್ನೂ ಕೂಡ ಬರಬೇಕು. ಒಂದು ಸಣ್ಣ ಪ್ರತಿಭಟನೆ ಕೂಡ ಇರ್ತದೆ ಎಷ್ಟೋ ಬಾರಿ.
ಅಂದರೆ ನಮಗಿದೆಲ್ಲ ಯಾಕೆ ಬೇಕು ಅಂತ. ಅದು ಮದ್ರಸದ ಒಳಗಿಂದ ಬರುವುದಿಲ್ಲ, ಹೊರಗಿನವರು ಮಾಡೋದು ಅದು. ಅದನ್ನು ನಾವು ಇರೋದಿಲ್ಲ.
ಅವ್ರ ತಿಳುವಳಿಕೆನೂ ಕೂಡ ಇರೋದಿಲ್ಲ ಬಹುಶಃ.
ಈಗ ಕನ್ನಡ ಯಾಕೆ ಹೇಳಿಕೊಡ್ತೀರಿ ಅಂತ ನನ್ನನ್ನು ಕೇಳೋರಿದ್ದಾರೆ. ರಾಜ್ಯದ ಭಾಷೆ, ನೀವು ರಾಜ್ಯದಲ್ಲಿ ಇದ್ದೀರಿ, ರಾಜ್ಯದಲ್ಲಿ ಹುಟ್ಟಿದ್ದೀರಿ, ಬೆಳೆದಿದ್ದೀರಿ ಅಂದ ಮೇಲೆ ರಾಜ್ಯ ಭಾಷೆ ಸ್ವಲ್ಪ ಆದರೂ ನಿಮಗೆ ಗೊತ್ತಿರಬೇಕು ಎಂಬುದು ನನ್ನ ತೀರ್ಮಾನ ಮತ್ತು ಸರ್ಕಾರದ ಆದೇಶ ಕೂಡ ಇದೆ ಅದು. ಹೀಗೆ ನಡಿಬೇಕಾದ ದಾರಿ ಭಾಳ ದೂರ, ಹೆಜ್ಜೆ ಒಂದೊಂದೇ ಇಟ್ಟುಕೊಂಡು ಹೋಗ್ತಾ ಇದ್ದೀವಿ ನಾವು.
ನೀವು ಏನು ಮನವಿ ಮೊನ್ನೆ ಮನವಿ ಏನು ಮಾಡಿದ್ರಿ ಸರ್ ಕಾರ್ಯಕ್ರಮದಲ್ಲಿ?
ಅಲ್ಲಿಯ ಮದ್ರಾಸದಲ್ಲಿ ಮದ್ರಾಸದಲ್ಲಿ ಏನಿಲ್ಲ, ಅವರಿಗೆ ಒಂದು ಭಾಳ ಒಳ್ಳೆಯ ಕರಿಕ್ಯುಲಮನ್ನು ತಯಾರು ಮಾಡಿದ್ದೇವೆ.
ಹಾಂ, ಅಲ್ಲಿ ಕಾರ್ಯಕ್ರಮದಲ್ಲಿ ಮದ್ರಾಸದಲ್ಲಿ
ಅಂದರೆ ಮೂವತ್ತಾರು ಗಂಟೆಗಳಲ್ಲಿ ಮಕ್ಕಳಿಗೆ ಮೂವತ್ತಾರು ಗಂಟೆಗಳನ್ನು ನಿಧಾನ ಕಲಿಯುವವರು ಇರ್ತಾರೆ, ಫಾಸ್ಟ್ ಕಲಿಯುವವರು ಇರ್ತಾರೆ. ನಿಧಾನ ಕಲಿಯುವವರು ಅದನ್ನು ನಲ್ವತ್ತು ಗಂಟೆಗೂ ತಗೊಂಡು ಹೋಗ್ಬೋದು, ಐವತ್ತು ಗಂಟೆಗೂ ತಗೊಂಡು ಹೋಗ್ಬೋದು, ಅದು ಅವರಿಗೆ ಬಿಟ್ಟಿದ್ದು. ಆದರೆ ಒಂದು ಹದಿನೈದು ಘಟಕಗಳಿದೆ. ನಾಮಪದಗಳು, ಸರ್ವನಾಮಗಳು, ಅಕ್ಷರ, ಆಮೇಲೆ ಒತ್ತಕ್ಷರಗಳು, ಕ್ರಿಯಾಪದಗಳು, ಕ್ರಿಯಾಪದದಲ್ಲಿ ಭೂತಕಾಲ, ಇವೆಲ್ಲ ಇರ್ತದೆ, ವಿಭಕ್ತಿಗಳು. ಅದೊಂದು ಹದಿನೈದು ಘಟಕ ಇದೆ. ಆ ಹದಿನೈದು ಘಟಕವನ್ನು ಸರಿಯಾಗಿ ಹೇಳಿಕೊಟ್ರೆ ಕನ್ನಡ ಮಾತಾಡ್ಬೋದು. ಇದನ್ನು ನಾವು ನಿಮಾನ್ಸಲ್ಲಿ ಮಾಡಿದ್ದೇವೆ, ಆಮೇಲೆ ಆರ್ ಬಿ ಐನಲ್ಲಿ ಮಾಡಿದ್ದೇವೆ, ಎಚ್ ಎ ಎಲ್ನಲ್ಲಿ ನಾಲ್ಕು ಕಡೆ ಕನ್ನಡ ಹೇಳಿಕೊಡ್ತಾ ಇದ್ದಾರೆ. ಇನ್ನೂ ಇದು ನೂರು, ನನ್ನ ಟಾರ್ಗೆಟ್ ಇರೋದು ನೂರು ಕಲಿಕಾ ಕೇಂದ್ರಗಳು ಆಗಬೇಕು ಅಂತ. ನಾನು ಮದ್ರಾಸದಲ್ಲಿ ಎರಡು ಸಾವಿರ ಕಲಿಕಾ ಕೇಂದ್ರಗಳು ಬಂದರೂ ಕೂಡ ನಾನು ಒಂದು ಘಟಕ ಅಂತ ಇಟ್ಟುಕೊಂಡಿದ್ದೇನೆ.
ಒಂದು ಘಟಕ
ಹಾಗೆ ನೂರು ಕಲಿಕಾ ಕೇಂದ್ರಗಳು ಇರುವಷ್ಟು ನನ್ನ ಹತ್ರ ಬಜೆಟ್ ಇದೆ. ಅದನ್ನು ಅಂದರೆ ನಾವು ಮ್ಯಾನೇಜ್ ಮಾಡಬೇಕಲ್ಲ. ಈಗ ಒಂದು ಸಾವಿರ ಜನ ಕೇಂದ್ರ ಬಂದರೆ ಆಗಲ್ಲ, ಹಾಗೆಲ್ಲ ಆಗ್ತಾ ಇದೆ. ಹಾಗಾಗಿ ನಾನು ಅವರಿಗೆ ಕನ್ನಡವನ್ನು ಸುಲಭವಾಗಿ ಕಲಿಬೇಕು ಮತ್ತು ಕಲೀಲಿಕ್ಕೆ ಬೇಕಾದಂಥ ಏನು ಈ ಸಂಧಿಗಳು, ಸಮಾಸಗಳು ಇವೆಲ್ಲ ಏನಿಲ್ಲ, ಏನು ಭಾಳ ಸರಳ, ಅದನ್ನು ಕಲಿಬೇಕು. ಆಮೇಲೆ ಬಹುಸಂಖ್ಯಾತರ ಭಾಷೆ ಜೊತೆ ವ್ಯವಹಾರ ಮಾಡಿದರೆ ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರ ನಡುವೆ ಇರುವ ಒಂದು ಗ್ಯಾಪ್ ಇದೆಯಲ್ಲ, ಅಂತರ ಇದೆಯಲ್ಲ, ಅದೊಂಚೂರು ಕಡಿಮೆ ಆಗ್ತದೆ. ಅದು ಆಗಬೇಕು ಎಂಬುದು ನನ್ನ ಉದ್ದೇಶ ಕೂಡ.
ಅದನ್ನ ಯಾವ ರೀತಿ ಯಾವ ರೀತಿ ಆಗ್ಬೇಕಂತ ಸರ್? ಅದನ್ನ ಯಾವ ರೀತಿ ಆಗ ಭಾಷೆಯ ಮೂಲಕ ಆಗ್ಬೇಕು
ಅಲ್ಲ, ಭಾಷೆಯ ಮೂಲಕ ಭಾಷೆಯ ಮೂಲಕ ಭಾಷೆಯ ಮೂಲಕ ನೀವು ಮಾರುಕಟ್ಟೆಗೆ ಹೋದರೆ, ಈಗ ನಾನು ಮುಸಲ್ಮಾನ ಇಟ್ಟ ಒಂದು ಅಂಗಡಿಗೆ ಮಾರುಕಟ್ಟೆಗೆ ಹೋದರೆ ಅವನು ನನ್ನ ಹತ್ರ ಕನ್ನಡದಲ್ಲಿ ಮಾತಾಡಬೇಕು. ಏನು ಬೇಕು ಸ್ವಾಮಿ? ಈಗ ಮಾತಾಡೋದಿಲ್ಲ ಅಂತಲ್ಲ, ಅವರು ಮಾ ತುಂಬ ಜನ ಮಾತಾಡ್ತಾರೆ. ಯಾಕಂದರೆ ಮಾರುಕಟ್ಟೆ ಮಾರುಕಟ್ಟೆಯಲ್ಲಿ ನೀವು ಕಸ್ಟಮರ್ಸ್ಗಳ ಭಾಷೆ ಕಲಿಯೋದಿದ್ರೆ ಮಾರುಕಟ್ಟೆಗೆ ಯಾರು ಹೋಗ್ತಾರೆ ಇದೆ. ಆದರೆ ಅದು ಇನ್ನೂ ಹೆಚ್ಚು ಹೆಚ್ಚು ಬಳಕೆಗೆ ಬಂದಾಗ ರಾಜ್ಯ ಭಾಷೆಯಲ್ಲಿ, ನನ್ನ ಮಾತೃಭಾಷೆಯಲ್ಲಿ ಅವರು ಮಾತಾಡಬೇಕು ಅಂತ ಹೇಳ್ತಾ ಇಲ್ಲ ನಾನು, ರಾಜ್ಯ ಭಾಷೆಯಲ್ಲಿ ವ್ಯವಹರಿಸಿದಾಗ ರಾಜ್ಯ ಭಾಷೆ ಗಟ್ಟಿ ಆಗ್ತದೆ, ರಾಜ್ಯದ ಬೆಳವಣಿಗೆ ಇದೆಯಲ್ಲ ಅದು ಬಹಳ ಚೆನ್ನಾಗಿ ಆಗ್ತದೆ ಅದು.
ಸರ್? ದ್ವಿಭಾಷಾ ನೀತಿ ಸಂಬಂಧಪಟ್ಟಂತೆ ಈಗ ವರದಿ ಕೊಟ್ಟಿರುವಂಥದ್ದು, ಈಗ ಅನುಷ್ಠಾನ ಮಾಡುವಂತಹ ಜವಾಬ್ದಾರಿ ಈಗ ಸರ್ಕಾರದ ಮೇಲೆ ಇರುವಂಥದ್ದು. ಯಾವಾಗ ಅನುಷ್ಠಾನ ಆಗಬೇಕು? ಪ್ರಾಧಿಕಾರದಿಂದ ಈ ಬಗ್ಗೆ ಏನಾದರೂ ಕೂಡ ಒತ್ತಾಯ ಅಥವಾ
ಇಲ್ಲ, ನಾನು ಇವತ್ತು ಅದರ ಬಗ್ಗೆ ಒಂದು ತೀರ್ಮಾನ ತಗೊಳ್ತೀನಿ. ಬಟ್ ನಾನು ಅದರ ವರದಿಯನ್ನು ಓದಿದ್ದೇನೆ, ವರದಿ ತುಂಬ ಚೆನ್ನಾಗಿದೆ. ಈಗಿರುವ ಭಾಷಾ ಸಂಕೀರ್ಣ ವ್ಯವಸ್ಥೆ ಇದೆಯಲ್ಲ ನಮ್ಮಲ್ಲಿ ನೋಡಿ, ಇನ್ನೂರ ಮೂವತ್ತು ಭಾಷೆ ಇದೆ, ಮಾತೃಭಾಷೆಗಳಿದೆ, ರಾಜ್ಯ ಭಾಷೆ ಇದೆ, ಹಿಂದಿ ಬರ್ತದೆ, ಇಂಗ್ಲೀಷಿನ ಅಗತ್ಯ ಇದೆ. ಒಂದು ಸಂಕೀರ್ಣ ವ್ಯವಸ್ಥೆಯಲ್ಲಿ ಥೋರಟ್ ಅವರ ನೇತೃತ್ವದ ಕಮಿಟಿ ತುಂಬ ಕೆಲಸ ಮಾಡಿ ನಾವು ಸರ್ಕಾರ ಅನುಷ್ಠಾನ ಮಾಡಬಹುದಾದಂಥ ಒಂದು ಭಾಷಾ ನೀತಿಯನ್ನು ಅದು ಕೊಟ್ಟಿದೆ.
ಭಾಷಾ ನೀತಿಯನ್ನು ಮಾತ್ರ ಕೊಟ್ಟದಲ್ಲ, ಉನ್ನತ ಶಿಕ್ಷಣದಲ್ಲಿ ಏನಾಗಬೇಕು, ಪ್ರೌಢ ಶಿಕ್ಷಣದಲ್ಲಿ ಏನಾಗಬೇಕು, ಪ್ರಾಥಮಿಕ ಶಿಕ್ಷಣದಲ್ಲಿ ಯಾವ ಥರದ ಬದಲಾವಣೆಗಳನ್ನು ಸರ್ಕಾರ ತರಬೇಕು, ಅದಕ್ಕೆ ಆರ್ಥಿಕ ಅನುದಾನ ಎಷ್ಟು ಇಡಬೇಕು, ಎಲ್ಲದರ ಬಗ್ಗೆ ಕೂಡ ಭಾಳ ಆಳವಾಗಿ ಇಳಿದು ಒಂದು ವರದಿಯನ್ನು ತಯಾರು ಮಾಡಿದ್ದಾರೆ. ಆ ವರದಿ ಅನುಷ್ಠಾನಕ್ಕೆ ಬರಬೇಕು ಅಂತ ಪ್ರಾಧಿಕಾರ ಇವತ್ತು ಸರ್ಕಾರಕ್ಕೆ ಬರೀತದೆ. ಯಾಕಂದ್ರೆ ನಾನು ಇನ್ನು ಕಳೆದ ವಾರ ಸಬ್ಮಿಟ್ ಮಾಡಿದ್ದು ಓದಬೇಕಲ್ಲ, ಅದನ್ನು ಐನೂರು ಪೇಜ್ ಪುಟ ಇದೆ, ಅದನ್ನು ಓದಿದ್ದೀನಿ ನಾನು. ತುಂಬ ಒಳ್ಳೆಯ ವರದಿ. ಈ ವರದಿಯನ್ನು ನಾವು ಬೇರೆ ಬೇರೆ ಕಾರಣ ಹಿಡ್ಕೊಂಡು ಮೂಲೆಗೆ ಹಾಕಿದರೆ ಇನ್ನೂ ಐವತ್ತು ವರ್ಷ ಇದೇ ಪರಿಸ್ಥಿತಿ ಇರ್ತದೆ.
ಈಗ ಸದನದಲ್ಲಿ ಈಗ ಸಮಿತಿ ಸಬ್ ಕಮಿಟಿ ಮಾಡಿರ್ತದ್ದು, ಈಗ ಅದು ಸಬ್ ಕಮಿಟಿಯ ಬೇಗ ವರದಿ ಕೊಟ್ಟು ಮುಂದಿನ ಸದನದಲ್ಲಿ ಅದನ್ನು ಪ್ರಸ್ತಾಪ ಆಗಿ ಮುಂದಿನ ಅಕಾಡೆಮಿಕ್ ಇಯರಲ್ಲಿ ತರಬೇಕಾದಂತ ಅಗತ್ಯತೆ ಇದೆಯಲ್ವ ಸರ್?
ಇದೆ. ಈ ನಾನು ಅದನ್ನು ಸ್ವಲ್ಪ ಆಸಕ್ತಿಯಿಂದಲೇ ಈಗ ಸಬ್ ಕಮಿಟಿ ಯಾರು ಮಾಡಿದ್ದಾರೆ ಅಂತ ಗೊತ್ತಾಗ್ತದೆ, ಅವ್ರಿಗೆ ಹೇಳ್ತೀನಿ ಬೇಗ ಬೇಗ ರಿಪೋರ್ಟ್ ಕೊಡಿ. ಅಂದರೆ ನಮ್ಮ ಪ್ರಾಧಿಕಾರದ ಕೆಲಸ ಅಂದರೆ ಕನ್ನಡದ ಕೆಲಸ ಆಗುವ ಹಾಗೆ ನೋಡೋದು ಹೇಳ್ತೀನಿ. ಆಮೇಲೆ ಅದು ರಿಪೋರ್ಟ್ ಹೋದ ಮೇಲೆ ಅದು ವಿಧಾನಸಭೆಗೆ ಬರಬೇಕು, ಬಂದು ಕಾನೂನು ಆಗಬೇಕು. ಈಗ ಸರೋಜಿನಿ ಮಹಿಷಿ ವರದಿ ಹೀಗೆ ಆಯಿತು ನೋಡಿ, ಅದು ಕಾನೂನೇ ಆಗಲಿಲ್ಲ.
ಓಕೆ,
ಅದು ಸರೋಜಿನಿ ಮಹಿಷಿ ವರದಿ ಅದು ವಿಧಾನಸಭೆ ಬರಲೇ ಇಲ್ಲ.
ಕಾನೂನು
ಇದು ಹಾಗೆ ಆಗಬಾರ್ದು ಅಂತ ಇದೆ. ಹಾಗಾಗಿ ಸರೋಜಿನಿ ಮಹಿಷಿ ವರದಿಗೆ ಏನು ಒಂದು ಇದು ಕೊಟ್ಟಿದ್ದೇವೆ, ಅದು ಹಾಗೆ ಆಗದ ಹಾಗೆ ಇದು ಬರಬೇಕು. ಯಾಕಂದರೆ ಇದು ಬಂದರೆ ಮುಂದಿನ ಹತ್ತು ವರ್ಷದಲ್ಲಿ ಕರ್ನಾಟಕದ ಭವಿಷ್ಯ ಬದಲಾಗ್ತದೆ.
ಅದರಲ್ಲಿ ಒಂದು ಅಂಶ ನಾನು ನೋಡಿದೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಏನು ಫೀಸ್ ವಸೂಲಾತಿ ಇವೆಲ್ಲವೂ ಕೂಡ ಇದೆಯಲ್ಲ, ಒಂದಷ್ಟು ಅದಕ್ಕೂ ಕೂಡ ಒಂದಷ್ಟು ಕಡಿವಾಣಕ್ಕೆ ಸಂಬಂಧಪಟ್ಟಂತ ಹೇಳಿರುತ್ತೆ.
ತುಂಬ ಇದೆ ಇದೆ ಇದೆ. ನೀವು ನೀವು ಸರ್ಕಾರಿ ಕಾಲೇಜ್ ಸರ್ಕಾರಿ ಶಾಲೆಗಳನ್ನು ಸರಿ ಮಾಡಿದರೆ, ಆಮೇಲೆ ಖಾಸಗಿ ಶಾಲೆಗಳ ಮೇಲೆ ನಿಯಂತ್ರಣ ಹೇರಿದರೆ ಬಡ ಮಕ್ಕಳು ನೋಡಿ, ಸಮಾನ ಶಿಕ್ಷಣ, ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಹೆಂಗೆ ಒಬ್ಬ ಮಗು ಓದ್ತಾನೆ ಹಾಗೆ ಖಾಸಗಿಯಲ್ಲಿ ಕೂಡ ಓದಬೇಕು. ಇವತ್ತೇನಾಗಿದೆ, ಖಾಸಗಿಯಲ್ಲಿ ದುಡ್ಡಿದ್ದವರು, ಸರ್ಕಾರಿ ಶಾಲೆಯಲ್ಲಿ ಬಡವರು, ಹಿಂಗಾಗ್ಬಿಟ್ಟಿದೆ.
ಹೌದು
ಆದ್ದರಿಂದ ಸರ್ಕಾರಿ ಶಾಲೆ ಉಳಿಸಿ ಅಂತಂದಾಗ ಜನ ಹೇಳೋದು, ಹಾಗಾದರೆ ಬಡವರಿಗೆ ಉಳಿಲಿ ಅಂತ ಹೇಳೋದ ನೀವು?
ಹೌದು, ನಿಜ.
ಅದೊಂದು ಬರ್ತದೆ, ಅದು ಸಹಜವಾಗಿ ಬರ್ತದೆ. ಅದು ಇದು ಹೋಗಬೇಕಾದ್ರೆ ಸಮಾನ ಶಿಕ್ಷಣ ನೀತಿ ಬರಬೇಕು. ಸರ್ಕಾರದ ಕಾನೂನನ್ನು ಖಾಸಗಿಯವರು ಅನುಸರಿಸಬೇಕು, ಸರ್ಕಾರಿ ಶಾಲೆ ಕೂಡ ಅನುಸರಿಸಬೇಕು. ಅದಕ್ಕೆ ಕೆಲಸ ಮಾಡಬೇಕು ನಾವು.
ತುಂಬ thank you sir.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.